Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವುಗಳು ನಿಮ್ಮ ಮನಸ್ಸನ್ನು ಏಕೀಕರಿಸದೆ ಧ್ಯಾನ ಮಾಡಲು ಆಗುತ್ತಿಲ್ಲ ಎಂದು ಹೇಳುತ್ತಿದ್ದೀರಾ. ಪ್ರಾಪಂಚಿಕ ವ್ಯವಹಾರಗಳ ಕಡೆ ಮನವಿಟ್ಟುಕೊಂಡರೆ ನೀವು ನನ್ನಲ್ಲಿ ಶ್ರದ್ಧೆ ವಹಿಸಲಾರಿರಿ. ಆದ್ದರಿಂದ ಆ ಪ್ರಾಪಂಚಿಕ ವ್ಯವಹಾರಗಳ ಕಡೆ ಮೋಹ ಹರಿಸಬಾರದು. ನಿಮ್ಮ ಸುತ್ತಲೂ ಇರುವುದನ್ನು ತ್ಯಜಿಸಿ ನನ್ನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬ ಏಕೈಕ ಧ್ಯೇಯದಿಂದ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನ ತತ್ಪರರಾಗಿ. ಅಂತಹ ವಿರಕ್ತಿ ಇಲ್ಲದಿದ್ದರೆ ನೀನು ಗಂಟೆಗಟ್ಟಲೆ ಧ್ಯಾನ ಮಾಡಿದರೂ ಅದು ವ್ಯರ್ಥ. ನೀನು ಧ್ಯಾನಾಸಕ್ತನಾಗಿರುವಾಗ ನನ್ನನ್ನೇ ಚಿಂತಿಸುತ್ತಾ ಇರು ಮತ್ತು ಏನೇ ಕೆಲಸ ಮಾಡುತ್ತಿದ್ದರೂ ಅವುಗಳ ಕಡೆ ಮೋಹ ಹರಿಸಬೇಡ. ಏನೇ ಬರಲಿ ಎಂಬ ಭಾವನೆಯಿಂದ ನನ್ನ ಧ್ಯಾನದಲ್ಲಿ ನಿರತನಾಗು. ಆ ತರಹ ನಿರ್ಧಾರ ಬೆಳೆಸಿಕೊಂಡರೆ ನಿನಗೆ ನನ್ನ ಧ್ಯಾನ ಮಾಡಲು ಸುಲಭ. ಜೈ ಸಾಯಿರಾಮ್.